ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಒಂದು ಶಾಲೆಗೆ ಸಂಬಂಧಪಟ್ಟಂತೆ ಒಟ್ಟು ಶಾಂಕ್ಷನ್ ಆಗಿರ್ತಕ್ಕಂಥ ಪೋಸ್ಟುಗಳು, ಹುದ್ದೆಗಳು ಎಷ್ಟಿದೆ, ಎಷ್ಟು ಹುದ್ದೆಗಳು ಆ ಶಾಲೆಗೆ ಶಾಂಕ್ಷನ್ ಆಗಿದೆ ಮತ್ತು ಆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಕೆಟಗರಿಗೆ ಸಂಬಂಧಪಟ್ಟಂತೆ HM post, ದೈಹಿಕ ಶಿಕ್ಷಕರದು, PST ಮತ್ತು GPT ಪೋಸ್ಟುಗಳು, PST ಪೋಸ್ಟುಗಳು ಯಾವ್ದ್ಯಾವ್ದು ಎಷ್ಟೆಷ್ಟು ಆಗಿದೆ, ಸಂಖ್ಯೆ ಎಷ್ಟೆಷ್ಟಿದೆ. HM post ಒಂದಿರುತ್ತೆ, ಹಾಗೆ PST ಎಷ್ಟಿದೆ, GPT ಎಷ್ಟಿದೆ, ಯಾವ್ಯಾವ ಸಬ್ಜೆಕ್ಟ್ ವೈಸ್ ಎಷ್ಟೆಷ್ಟಿದೆ, ಕನ್ನಡ ಎಷ್ಟಿದೆ, ಇಂಗ್ಲೀಷ್ ಎಷ್ಟಿದೆ, ಹಿಂದಿ ಎಷ್ಟಿದೆ ಮತ್ತು ಆ ಶಾಲೆಗೆ ಸಂಬಂಧಪಟ್ಟಂತೆ ಝೋನ್ ಯಾವುದಿದೆ, ಆ ಶಾಲೆ ಝೋನಲ್ಲಿ ಯಾವ ಝೋನಲ್ಲಿ ಆ ಶಾಲೆ ಬರುತ್ತೆ, ಇದಿಷ್ಟು ಮಾಹಿತಿ ನಮಗೆ ವರ್ಗಾವಣೆಗೆ ಹಾಗೆ ಹೆಚ್ಚುವರಿ ವರ್ಗಾವಣೆಗೆ ಮತ್ತು ಕಡ್ಡಾಯ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಇದು ಇಲಾಖೆಯಿಂದ ಅಪ್ಲೋಡ್ ಮಾಡಿರ್ತಕ್ಕಂಥ ಮಾಹಿತಿ ಸರ್ಟಿಫಿಕೇಟು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆ ಶಾಲೆದು ಅಥವಾ ತಮ್ಮ ಶಾಲೆದು ಅಥವಾ ಬೇರೆ ಶಾಲೆಯ ಮಾಹಿತಿನೂ ಸಹ ನಾವು ಇಲ್ಲಿ ತಿಳ್ಕೊಬೋದು. ಆತ್ಮೀಯರೇ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನಾದ್ರು ವಿಚಾರ ಇದ್ದರೆ ಕಮೆಂಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಈ ಒಂದು ಶಾಂಕ್ಷನ್ ಪೋಸ್ಟನ್ನು ನೋಡಲಿಕ್ಕೆ, ಒಂದು ಶಾಲೆ ಶಾಂಕ್ಷನ್ ಪೋಸ್ಟ್ನ ನೋಡಲಿಕ್ಕೆ ನಾವು ಬ್ರೌಸರ್ನ ಯೂಸ್ ಮಾಡಬೇಕು. ಕ್ರೋಮ್ ಬ್ರೌಸರಲ್ಲಿ ಬನ್ನಿ. ಕ್ರೋಮ್ ಬ್ರೌಸರಲ್ಲಿ ಬಂದ ನಂತರ ಇಲ್ಲಿ ಸರ್ಚ್ ಆಪ್ಷನಲ್ಲಿ ಶಾಂಕ್ಷನ್ಡ್ ಪೋಸ್ಟ್ ಅಂತ ಅಲ್ಲಿ ಟೈಪ್ ಮಾಡಬೇಕು. ಶಾಂಕ್ಷನ್ಡ್ ಪೋಸ್ಟ್ ಅಂತ ಟೈಪ್ ಮಾಡಿ. ಈ ಶಾಂಕ್ಷನ್ ಪೋಸ್ಟ್ ಅಂತ ಟೈಪ್ ಮಾಡಿದ ನಂತರ ನಮಗೆ ಇಲ್ಲಿ ಮೇಲೆ ಸ್ವಲ್ಪ ಸ್ಕ್ರಾಲ್ ಮಾಡಿ. ಮೇಲೆ ಸ್ಕ್ರಾಲ್ ಮಾಡಿದ ನಂತರ ನಮಗೆ ಕರ್ನಾಟಕ ಸರ್ಕಾರ ಅಂತ ಒಂದು ವೆಬ್ ಲಿಂಕ್ ಕಾಣಿಸ್ತಾ ಇದೆ. ಇಲ್ಲಿ ಶಾಂಕ್ಷನ್ ಪೋಸ್ಟ್ ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಶಾಂಕ್ಷನ್ ಪೋಸ್ಟ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ರೀತಿ ಹೋಮ್ ಪೇಜ್ ಬರುತ್ತೆ. ಇಲ್ಲಿ sanction post details the year 2022-23 ಇದೆ, 2020. ಇಲ್ಲಿ ಮೇಲೆ ಇರ್ತಕ್ಕಂಥ ಮೂರು ಅಡ್ಡಗೆರೆ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲಾಗಿನ್ ಅಂತ ಒಂದು ಆಪ್ಷನ್ ಇದೆ ಲಾಸ್ಟಲ್ಲಿ. ಈ ಲಾಗಿನ್ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿ. ಅನಂತರ HM login ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಲಾಗಿನ್ ಆಗಲಿಕ್ಕೆ ಪೇಜ್ ಬರುತ್ತೆ. ಇಲ್ಲಿ ಯೂಸರ್ ನೇಮು ಮತ್ತು ಪಾಸ್ವರ್ಡ್ನ ಕೊಡಬೇಕು. ಯೂಸರ್ ನೇಮ್ ಬಂದು ಡೈಸ್ ನಂಬರು ಆಗಿರುತ್ತೆ, ಪಾಸ್ವರ್ಡು ಸಹ ಸೇಮ್ ಟು ಸೇಮ್ ಡೈಸ್ ನಂಬರೇ ಆಗಿರುತ್ತೆ. ಎರಡಕ್ಕೂ ಡೈಸ್ ನಂಬರ್ ಕೊಟ್ಟು ಲಾಗಿನ್ ಕೊಟ್ಟರೆ ಈ ರೀತಿಯಾಗಿ ಟೋಟಲ್ ಒಂದು ಸರ್ಟಿಫಿಕೇಟು ಇಲಾಖೆಯಿಂದ ಅಪ್ಲೋಡ್ ಮಾಡಿರ್ತಕ್ಕಂಥ ಸರ್ಟಿಫಿಕೇಟ್ ನಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಶಾಲೆಗೆ ಸಂಬಂಧಪಟ್ಟಂತೆ ಮೇಲೆ ಫುಲ್ ಡೀಟೇಲ್ಸ್ ಇದೆ. ಆ ಶಾಲೆ ಹೆಸರು, ಡೈಸ್ ಕೋಡು, ಆ ಶಾಲೆ ಇರ್ತಕ್ಕಂಥ ಝೋನ್ ಯಾವುದು, ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಪೋಸ್ಟ್ ಎಷ್ಟು, ಲೋಯರ್ ಕ್ಲಾಸ್ ಎಷ್ಟು ಆ ಶಾಲೆಗೆ ಸಂಬಂಧಪಟ್ಟಂತೆ, ಹಾಗೆ ಹೈಯರ್ ಕ್ಲಾಸು ಎಷ್ಟಿದೆ ಆ ಶಾಲೆಯಲ್ಲಿ, 1 to 8, 1 to TGT school, 1 to 5th, 1 to LPS, HPS ಅಂತದಷ್ಟು ಗೊತ್ತಾಗುತ್ತೆ. ಅನಂತರ ಆ ಶಾಲೆಗೆ ಸಂಬಂಧಪಟ್ಟಂತೆ ಇಲ್ಲಿ ಮುಖ್ಯವಾಗಿ ಹುದ್ದೆಗಳು ಎಷ್ಟು ಡಿಸಿಗ್ನೇಷನ್ಗಳಿದೆ, ಯಾವ್ಯಾವ ಹುದ್ದೆಗಳಿದೆ. ಇಲ್ಲಿ ಮುಖ್ಯ ಶಿಕ್ಷಕರದಿದೆ, ದೈಹಿಕ ಶಿಕ್ಷಕರದಿದೆ, PST language ಇದೆ, PST maths science ಇದೆ, GPT ಇದೆ, GPT language ಇದೆ, GPT maths science. ಇಷ್ಟು ಪೋಸ್ಟ್ಗಳು ಈ ಶಾಲೆಗೆ ಸಂಬಂಧಪಟ್ಟಂತೆ ಶಾಂಕ್ಷನ್ ಆಗಿರ್ತಕ್ಕಂಥದ್ದು. ಇದರಲ್ಲಿ ಈ ಒಂದು ಅಂಶವನ್ನು ನೋಡ್ಕೊಂಡ ನಂತರ ಈ ಪೋಸ್ಟ್ಗಳು ಎಷ್ಟೆಷ್ಟು ಶಾಂಕ್ಷನ್ ಆಗಿದೆ ಅನ್ನೋದಷ್ಟು, PE ಎಷ್ಟು ಪೋಸ್ಟ್ಗಳಿದೆ ಸಬ್ಜೆಕ್ಟ್ ವೈಸು ನೋಡ್ಕೋಬೋದು. ದೈಹಿಕ ಮುಖ್ಯ ಶಿಕ್ಷಕರದು ಜನರಲ್ ಇದೆ, PE general ಇದೆ. ಹಾಗೆ ಅನಂತರ PST subject wise ಆ ಪೋಸ್ಟ್ಗಳು ಎಷ್ಟೆಷ್ಟು ಶಾಂಕ್ಷನ್ ಆಗಿದೆ, ಒಂದು ಎರಡು ಅನ್ನೋದಷ್ಟು ಸಂಖ್ಯೆನ ನಾವು ನೋಡ್ಕೋಬೋದು. ಇದು ಒಂದು ಶಾಲೆಗೆ ಸಂಬಂಧಪಟ್ಟಂತೆ ಒಂದು ಟೋಟಲ್ ಇಲಾಖೆಯಿಂದ ಅಪ್ಲೋಡ್ ಮಾಡಿರ್ತಕ್ಕಂಥ ಸರ್ಟಿಫಿಕೇಟ್. ಈಗ ಮತ್ತೊಂದು LPSಗೆ ಸಂಬಂಧಪಟ್ಟಂತೆ ಒಂದು ಚಿಕ್ಕ ಶಾಲೆದು LPSದು ನೋಡೋದಾದರೆ, ಇದರ ಒಂದು LPS ಶಾಲೆಗೆ ಸಂಬಂಧಪಟ್ಟಂತೆ ಎರಡು ಪೋಸ್ಟ್ಗಳು ಇದೆ. ಈ ಒಂದು ಶಾಲೆ ಯಾವ ಸಿ ಝೋನಲ್ಲಿದೆ, ಎ, ಬಿ, ಎನೋ, ಬಿನೋ, ಸಿನೋ ಝೋನ್ ನೋಡ್ಕೋಬೋದು. ಅನಂತರ ಪೋಸ್ಟ್ಗಳು ಎಷ್ಟಿದೆ, ಒಂದು PST ಇದೆ, ಎರಡು ಸಹ ಕನ್ನಡ ಮತ್ತು ಒಂದು ಮ್ಯಾಥ್ಸು ಸೈನ್ಸು ಇದೆ PST. ಎರಡು PST ಸಬ್ಜೆಕ್ಟ್ಗಳು ಈ ಶಾಲೆಯಲ್ಲಿ ಶಾಂಕ್ಷನ್ ಆಗಿರ್ತಕ್ಕಂಥದ್ದು. ಅವುಗಳ ಸಂಖ್ಯೆ 1 1, ಟೋಟಲ್ಲು ಎರಡು PST ಪೋಸ್ಟ್ಗಳು ಒಂದು LPSಲ್ಲಿ ಇರ್ತಕ್ಕಂಥದ್ದು. ಈ ರೀತಿಯಾಗಿ ನಾವು ಒಂದು ಶಾಲೆಗೆ, ತಮ್ಮ ಶಾಲೆ ಅಥವಾ ಬೇರೆ ಶಾಲೆದಾದರೂ ಯಾವುದಕ್ಕೆ ಯೂಸ್ ಆಗುತ್ತೆ ಇದು ಅಂದರೆ, ವರ್ಗಾವಣೆಯಲ್ಲಿ ನಾವು ಬೇರೆ ಶಾಲೆನ ಆಯ್ಕೆ ಮಾಡಬೇಕಾದಾಗ ಆ ಶಾಲೆ ಡೈಸ್ ನಂಬರ್ ತೆಗೆದುಕೊಂಡು ಚೆಕ್ ಮಾಡಿದರೆ ಅಲ್ಲಿರ್ತಕ್ಕಂಥ ಪೋಸ್ಟ್ಗಳು ಯಾವಿದೆ ಅನ್ನೋದು, GPT post ಇದೆಯಾ, PST post ಇದೆಯಾ, ಅಥವಾ ಆ ಶಾಲೆ ಎ ಝೋನ್ ಬರುತ್ತಾ, ಬಿ ಝೋನ್ ಬರುತ್ತಾ, ಸಿ ಝೋನ್ ಬರುತ್ತಾ, ಅಥವಾ ಇರ್ತಕ್ಕಂಥ ಪೋಸ್ಟ್ಗಳು ಯಾವ್ದ್ಯಾವ್ದು ಸಬ್ಜೆಕ್ಟ್ ಇದೆ, ಆ ಪೋಸ್ಟ್ಗಳ ಸಂಖ್ಯೆ ಎಷ್ಟಿದೆ, ಇದಿಷ್ಟು ಮಾಹಿತಿ ನಮಗೆ ಅವಶ್ಯಕತೆ ಯೂಸ್ ಆಗುತ್ತೆ. ಈ ಒಂದು ವಿಡಿಯೋನ ನೋಡಿ.